ಸೌಜನ್ಯ ಹೆಲ್ಪ್ಲೈನ್ ಹೆಸರಲ್ಲಿ ದೋಖಾ ಲೇಡಿ ಅಂದ್ರೆ ಸಂಧ್ಯಾ ಪವಿತ್ರ ನಾಗರಾಜ್ ಎಂಬ ಮಹಿಳೆ ವಂಚನೆಯನ್ನ ಮಾಡಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ವಂಚನೆಗೊಳಗಾದಂತ ಅರವಿಂದ್ ವಿವೇಕ್ ಅವರು ಸಂಪೂರ್ಣ ಮಾಹಿತಿಯನ್ನ ಕೊಟ್ರು. ಪ್ರಾರಂಭದಿಂದ ಏನೇನ್ ನಡೀತು, ಯಾವ ರೀತಿ ಪರಿಚಯ ಆದ್ರು, ಪರಿಚಯ ಆದ್ಮೇಲೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವ್ರು ಇವ್ರನ್ನ ಯಾವ ರೀತಿ ಭೇಟಿ ಮಾಡಿದ್ರು, ಎಷ್ಟು ಹಣವನ್ನ ಕೊಟ್ಟಿದ್ದಾರೆ, ಹಣ ಕೊಟ್ಟ ಮೇಲೆ ಪವಿತ್ರ ನಾಗರಾಜ್ ಅಂದ್ರೆ ಸಂಧ್ಯಾ ಪವಿತ್ರ ನಾಗರಾಜ್ ಅವರ ವರ್ತನೆ ಹೇಗಿತ್ತು, ಅದಾದ್ಮೇಲೆ ಬೆದರಿಕೆಯನ್ನ ಹಾಕಿರುವಂತದ್ದು, ಧಮಕಿಯನ್ನ ಹಾಕಿರುವಂತದ್ದು, ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವಂತದ್ದು ಇರ್ಬೋದು, ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಹೇಳಿದ್ರು. ಜೊತೆಗೆ ಕಾನೂನಿನ ಮೇಲೆ ನಂಬಿಕೆ ಇದೆ, ನಾನು ಕಾನೂನು ಮುಖಾಂತರ ಹೋರಾಟ ಮಾಡೇ ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳಿದ್ರು. ಜೊತೆಗೆ ಈಗ ನಾನು ಏನ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀನಿ ಆ SIಗೂ ಕೂಡ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಬಹಳಷ್ಟು ನನಗೆ ಅವ್ರ್ ಗೊತ್ತು, ಇವ್ರ್ ಗೊತ್ತು, ಹೋಮ್ ಮಿನಿಸ್ಟರ್ ಗೊತ್ತು, ಅವ್ರ್ ಗೊತ್ತು ಅಂತೆಲ್ಲ ಹೇಳ್ತಾರೆ. ಏನೋ ಎಲ್ಲೋ ಒಂದು ಕಡೆ ಹೆದರಿಕೆ ಅನ್ನೋದೇ ಇಲ್ಲ ಕಾನೂನು ಅಂದ್ರೂ ಕೂಡ ಅವರಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮುಂದಿನ ಹೋರಾಟವನ್ನು ಕೂಡ ಮಾಡ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿರುವಂತದ್ದು. ಏನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಂಚನೆಗೊಳಗಾದಂತಹ ಅವರು ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲನೇದಾಗಿ ಚಂದನ್ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಚಂದನ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ
ಚಂದನ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ.
ಮೇಡಮ್.
ಓಕೆ, ಈಗ ಚಂದನ್, ಸಂಧ್ಯಾ ಪವಿತ್ರ ನಾಗರಾಜ್ ಎಂಬ ಮಹಿಳೆ ನಿಮ್ಗೆ ಗೊತ್ತಲ್ವಾ?
ಗೊತ್ತಾ?
ನನಗೆ ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ದಯಮಾಡಿ ನೆಟ್ವರ್ಕ್ ಇರೋ ಕಡೆ ಬಂದು ಮಾತನಾಡಿದ್ರೆ ಧ್ವನಿ ಕ್ಲಿಯರ್ ಆಗಿ ಕೇಳಿಸುತ್ತೆ.
ಇವಾಗ ಕೇಳಿಸುತ್ತೆ ಮೇಡಮ್.
ಓಕೆ, ಈಗ ಸಂಧ್ಯಾ ಪವಿತ್ರ ನಾಗರಾಜ್ ಇಂದ ನಿಮ್ಗೂ ಕೂಡ ಬಹಳಷ್ಟು ಮೋಸ ಆಗಿದೆ, ವಂಚನೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಏನ್ ನಡೆದಿದೆ ಅಂತ?
ಹೌದು ಮೇಡಮ್, ವಿಧಾನಸೌಧದಲ್ಲಿ ಮೇಡಮ್ ಕಿರಿಯ ಸಹಾಯಕರು ಅಂತೇಳಿ ಕರೆದಿದ್ರು ಮೇಡಮ್ 2023 ಅಲ್ಲಿ.
ಚಂದನ್ ಅವರೇ, ನನಗೆ ನಿಮ್ ಧ್ವನಿ ಕ್ಲಿಯರ್ ಆಗಿ ಕೇಳಿಸ್ತಾ ಇಲ್ಲ, ಸೊ ನೀವು ಹೇಳೋದು ನನಗೆ ಗೊತ್ತಾಗ್ತಾ ಇಲ್ಲ. ದಯಮಾಡಿ ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬಂದು ನೀವು ಮತ್ತೆ ರೀಜಾಯ್ನ್ ಆದ್ರೆ ನನ್ನ ಪ್ರಕಾರ ವಾಯ್ಸ್ ಕ್ಲಿಯರ್ ಆಗಿ ಬರುತ್ತೆ ಅಂತ ಅನ್ಸುತ್ತೆ. ಮತ್ತೆ ನಾನು ನಿಮ್ಮನ್ನ ಸಂಪರ್ಕ ಮಾಡ್ತೀನಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೋರ್ವ ವಂಚನೆಗೊಳಗಾದಂತ ವ್ಯಕ್ತಿ ಚಂದನ್ ಅವರು, ಅವ್ರಿಗೂ ಕೂಡ ಈಕೆಯಿಂದ ವಂಚನೆ ಆಗಿದೆ ಅನ್ನೋದನ್ನ ನಮ್ಗೆ ಮಾಹಿತಿ ಲಭ್ಯವಾಗಿರುವಂತದ್ದು. ಅದು ಏನ್ ನಡೆದಿದೆ ಅಂತ ಅವರೇ ಹೇಳಿದ್ರೆ ಉತ್ತಮ. ಮತ್ತೆ ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನವನ್ನ ಮಾಡ್ತೀವಿ. ಇನ್ನು ಈಗಾಗ್ಲೇ ಏನು ಗಾಯಕ ರಾಜೇಶ್ ಅವ್ರು ಹೇಳ್ತಾ ಇದ್ರು ಅನ್ನೋ ವಿಚಾರವನ್ನ ನಾನು ಹೇಳ್ತಾ ಇದ್ದೆ. ಮುಂದಿನ ನಡೆ ಏನು ಅನ್ನೋ ಒಂದು ಪ್ರಶ್ನೆಗೆ ಅವ್ರು ಹೇಳಿದ್ದು, ನನಗೆ ಕಾನೂನಿನ ಮೇಲೆ ನಂಬಿಕೆ ಇದೆ, ನಾನು ಕಾನೂನು ಹೋರಾಟವನ್ನ ಮಾಡೇ ಮಾಡ್ತೀನಿ, ನನಗೆ ನನ್ನ ಹಣ ವಾಪಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರಿಗೆ ಈ ರೀತಿ ಆಗಬಾರ್ದು, ಜೊತೆಗೆ ಬೇರೆಯವರಿಗೆ ಈ ರೀತಿ ವಂಚನೆ ಆಗ್ಬಾರ್ದು ಅನ್ನೋದೇ ನನ್ನ ಉದ್ದೇಶ ಅನ್ನೋದನ್ನ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಜೊತೆಗೆ ಪೊಲೀಸರು ಯಾವ ರೀತಿ ಈಕೆ ಮೇಲೆ ಕಾನೂನು ಹೋರಾಟದ ಮುಖಾಂತರ ಶಿಕ್ಷೆಯನ್ನ ಕೊಡಿಸ್ತಾರೆ, ಕಾದು ನೋಡೋಣ.
ಇನ್ನು ಈ ಸಂಬಂಧ ವಂಚನೆಗೊಳಗಾದಂತಹ ಚಂದನ್ ಅವರು ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ. ಚಂದನ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ಯಾ?
ಹಾ, ಕೇಳಿಸ್ತಾ ಇದೆ ಮೇಡಮ್ ಇವಾಗ.
ಓಕೆ, ಈಗ ಸಂಧ್ಯಾ ಪವಿತ್ರ ನಾಗರಾಜ್ ಇಂದ ನಿಮ್ಗೂ ಕೂಡ ಒಂದಷ್ಟು ವಂಚನೆ ಆಗಿದೆ ಅನ್ನೋದಿದೆ, ಏನ್ ನಡೆದಿದೆ ಅಂತ?
ಮೇಡಮ್, 2022ರಲ್ಲಿ ವಿಧಾನಸೌಧದಲ್ಲಿ ಕಿರಿಯ ಸಹಾಯಕರು ಅಂತೇಳಿ ಪೋಸ್ಟ್ ಕರೆದಿದ್ರು ಮೇಡಮ್.
ಓಕೆ.
ಆ ಟೈಮಲ್ಲಿ ಅಪ್ಲಿಕೇಶನ್ ಹಾಕಕ್ ಹೋದಾಗ ಇವರು ನಂಬರ್ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ಫೋನ್ ಮಾಡಿದ್ರು ಮೇಡಮ್ ಒಂದ್ಸಲ ಇವರು.
ಹ್ಮ್ ಹ್ಮ್
ಮಾಡಿ, ಈ ತರ ನಾವು ಜಾಬ್ ಮಾಡಿಸ್ತೀವಿ, ಪೋಸ್ಟ್ ಎಲ್ಲ ನನ್ನ ಕೈಯಲ್ಲೇ ಇದೆ, ನಾನು ಒಳಗೆಲ್ಲ ಇರ್ತೀನಿ, ಅವ್ರ ದೊಡ್ಡ ದೊಡ್ಡವ್ರ ಹೆಸರೆಲ್ಲ ಹೇಳಿದ್ರು ಮೇಡಮ್, ಪಾಲಿಟಿಕ್ಸ್ ಅಲ್ಲಿ ಇರೋರ್ ಹೆಸರು ನೇಮ್ ಎಲ್ಲ.
ಹ್ಮ್ ಓಕೆ.
ಆಮೇಲೆ ಸ್ವಲ್ಪ ಇವ್ರ ಬಗ್ಗೆ ಎಲ್ಲ ಸರ್ಚ್ ಮಾಡಿದಾಗ ಫೇಸ್ಬುಕ್ ಅಲ್ಲಿ ನೋಡಿದ್ವಿ ಮೇಡಮ್. ಸ್ವಲ್ಪ ಪಾಲಿಟಿಕ್ಸ್ ಅಲ್ಲೆಲ್ಲ ಎಲ್ಲ MLA MPಗಳ ಜೊತೆ ಎಲ್ಲ ಫೋಟೋ ನೋಡಿದ್ವಲ್ಲ, ಏನೋ ಮಾಡಬಹುದು ಅನ್ಕೊಂಡ್ಗೇಸಿ ಓಕೆ ಮೇಡಮ್ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ದುಡ್ಡು ಕೊಟ್ಟಿವಿ ಮೇಡಮ್.
ಹ್ಮ್ ಅದಾದ್ಮೇಲೆ?
ದುಡ್ಡು ಕೊಟ್ವಿ. ದುಡ್ಡು ತಗೊಂಡ್ಮೇಲೆ ಆದ್ಮೇಲೆ ಸ್ವಲ್ಪ ಆಮೇಲೆ ಅದು ಆಗಲ್ಲ ಅನ್ನೋದು ನಮ್ಗೆ ಕನ್ಫರ್ಮ್ ಆಯ್ತು ಮೇಡಮ್. ಆ ಲಿಸ್ಟ್ ಅಲ್ಲಿ ನನ್ನ ಹೆಸರೇ ಬರ್ಲಿಲ್ಲ ಮೇಡಮ್. ನಾನು ಏನೋ ಮಿಸ್ಟೇಕ್ ಮಾಡಿದೆ, ಏನಾಯ್ತು ಅದು ಬರ್ಲಿಲ್ಲ.
ಹ್ಮ್
ಆಮೇಲೆ ಪುನಃ ಇವ್ರಿಗೆ ಫೋನ್ ಮಾಡಿ ಕೇಳಿದೆ ಮೇಡಮ್, ಈ ತರ ಆಗಿದೆ ಮೇಡಮ್, ಹೆಂಗೆ ಇದು, ನನ್ನ ಹೆಸರೇ ಬಂದಿಲ್ಲ ಅಂತ. ಎಲ್ಲ ಸಪ್ರೇಟ್ ಆಗಿ ಕಳಿಸ್, ನಾವು ದುಡ್ಡು ಕೊಟ್ಟಿಲ್ಲ, ಎಲ್ಲ ಇರುತ್ತೆ ಅಂತ ಹೇಳಿದ್ರು ಮೇಡಮ್.
ಹ್ಮ್
ಸರಿ ಅಂತ ಹೇಳಿ ನೋಡಿದ್ವಿ ಮೇಡಮ್. ಅದೇ ನೋಡ್ತಾ ನೋಡ್ಕೊಂತ ಹೋದ್ವಿ, ಒಂದ್ 3 ತಿಂಗಳ, 4 ತಿಂಗಳ, ಒಂದ್ ವರ್ಷನೇ ಆಗ್ತಾ ಬಂತದು.
ಹ್ಮ್
ರಿಟರ್ನ್ ಇವರಿಗೆ ದುಡ್ಡು ಕೊಡು ಅಂತೇಳಿ ಫೋನ್ ಮಾಡೋದು, ಮೆಸೇಜ್ ಮಾಡೋಣ, ಇದ್ ಮಾಡೋಣ, ಏನ್ ಮಾಡಿದ್ರು ಮೇಡಮ್. ಇವ್ರೇ ನನಗೆ ಎದುರ್ಸಕ್ ಸ್ಟಾರ್ಟ್ ಮಾಡಿದ್ರು, ನಿನ್ನೆ ಕಂಪ್ಲೇಂಟ್ ಕೊಡ್ತೀನಿ, ಹಿಂಗೆ ಆ ಹೆಣ್ಮಕ್ಳಿಗೆ ಈ ತರ ಮಾಡ್ತಿ, ಈ ತರ ಅಂತ ಹೇಳಿ ಎಲ್ಲ ಇಲ್ದಿರೋದೆಲ್ಲ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು ಮೇಡಮ್.
ಹ್ಮ್. ಓಕೆ ಚಂದನ್ ಅವ್ರೆ, ಈಗ ನೀವು
ನನ್ಗೇನಾದ್ರು ನಾನ್
ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಅಂತ ಹೇಳ್ಬೋದಾ?
ಹೇಳಿ ಮೇಡಮ್. ಅಮೌಂಟ್ 1.80 ಮೇಡಮ್, 1,80,000 ಮೇಡಮ್.
1,80,000 ಒಂದೇ ಸಲ ಕೊಟ್ಟಿದ್ರಾ?
ಇಲ್ಲ ಮೇಡಮ್, ಎಲ್ಲಾನು ಫೋನ್ ಪೇ ಮುಖಾಂತರನೇ. ಒಂದ್ ಸ್ವಲ್ಪ ಫಸ್ಟ್ ಮೊದಲನೇ ಸಲ 70,000 ಏನ್ ಮಾಡಿದೀನಿ ಮೇಡಮ್.
ಹ್ಮ್
ಆಮೇಲೆ ಅವರು ಪ್ರೊಸೀಜರ್ ಇದ್ದಂಗೆ ಇದ್ದಂಗೆಲ್ಲ ಕೇಳ್ತಿದ್ರು ಮೇಡಮ್. ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಎಲ್ಲ, ನಂಬರ್ 1 ಅವರು. ಆ ತರ ಹೇಳ್ದಂಗೆ ಹೇಳ್ದಂಗೆ ಏನಾಗ್ತಾ, ಆ ತರ ನಂಬ್ಕೊಂಡು ನಂಬುತ್ತೆ ಮೇಡಮ್.
ಹ್ಮ್.
ನಾವು ಹೇಳೋ ರೀತಿನೂ ಹಂಗಿರುತ್ತೆ ಅದು.
ಈಗ ನೀವು ಮಾತ್ರ ಅಲ್ಲ, ನಿಮ್ಮ ತರನೇ ಅಂದ್ರೆ ಸಂಧ್ಯಾ ಪವಿತ್ರ ನಾಗರಾಜ್ ಏನಿದ್ದಾರೆ ಬಹಳ ಜನಕ್ಕೆ ಇದೇ ರೀತಿ ವಂಚನೆ ಮಾಡಿದ್ದಾರೆ. ಸೊ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸುದ್ದಿಯನ್ನ ಮಾಡ್ತಾ ಇರುವಂತದ್ದು.
ಹೌದು ಮೇಡಮ್, ಹೌದು.
ಈಗ ಕೊನೆಯದಾಗಿ ನೀವು ಹಣವನ್ನ ಕೊಟ್ಟ ಮೇಲೆ ಕಾನೂನು ಹೋರಾಟ ಏನಾದ್ರೂ ಮಾಡಿದ್ರ?
ಹಾ.
ಇಲ್ಲ ಮೇಡಮ್, ಅವ್ರಿಗೆ ಕಾನೂನು ಹೋರಾಟ ಮಾಡಿದ್ರು ಏನೋ ಅವ್ರು ದುಡ್ಡು ಕೊಡಲ್ಲ ಮೇಡಮ್. ಸುಮ್ನೆ ನಮ್ಗೆ ಅದು ಅದಾಯ್ತು ಇದಾಯ್ತು ಅಂತ ನಮ್ಮ ಮೇಲೇನೆ ಗೂಬೆ ಕೂರಿಸ್ತಾರೆ, ನಮ್ಗೆ ಹೆದರಿಕೆ ಆಗ್ತಾರೆ ಮೇಡಮ್. ನಾವ್ ನೋಡಿದ್ರೆ ಇಲ್ಲಿ ಮಿಡ್ಲ್ ಕ್ಲಾಸ್ ಜನ ಮೇಡಮ್, ನಮ್ಮ ಹಿಂದೆ ಅಂತ ಸಪೋರ್ಟ್ ಇದು ಯಾರು ಇಲ್ಲ ಮೇಡಮ್. ನಮ್ಮ ಅಪ್ಪ ಅಮ್ಮ ಏನಂದ್ಬಿಟ್ರು ಮೇಡಮ್, ಹೋದ್ರು ಹೋಗ್ಲಿ ಬಿಟ್ಟು ಬಿಡು, ಅವ್ಳು ಮೊದ್ಲೇ ಇದು ಸರಿ ಇಲ್ಲ, ಅವ್ರು ಸುಮ್ನೆ ಏನಾದ್ರು ಮಾಡಿದ್ರೆ ಏನ್ ಮಾಡ್ತೀಯ ಅಂತ. ಅವ್ರು ಏನ್ ಮಾಡಿದ್ರು ಮೇಡಮ್, ಬೆಂಗಳೂರ್ ಬಾ ನೀ ಬೆಂಗಳೂರ್ ಬಾ ಅಂತ ಹೇಳಿ ಸವಾಜ್ ಆಗ್ತಾ ಇದ್ರು ಮೇಡಮ್ ನಮ್ಗೆ. ಅದಕ್ಕೆ ದುಡ್ಡು ಕೊಟ್ರೆ ಕೊಡ್ಲಿ ಬಿಟ್ರೆ ಬಿಡ್ಲಿ ಅಂತ ಅವ್ರಿಗೆ ಎದ್ರಕೊಂಡು ದುಡ್ಡು ಕೇಳೋದೇ ಬಿಟ್ಟು ಬಿಟ್ಟಿದ್ದೀನಿ ಮೇಡಮ್ ನಾನು. ಇವಾಗ ಒಂದ್ ವರ್ಷ ಮೇಲಾಯ್ತು ಮೇಡಮ್.
ಈಗ ಭಯಕ್ಕೆ ನೀವು ಹೋರಾಟನೂ ಮಾಡ್ಲಿಲ್ಲ, ಕೊಟ್ಟಿರುವಂತ ಹಣವನ್ನು ವಾಪಸ್ ಕೇಳಲಿಕ್ಕೆ ಮುಂದಾಗ್ಲಿಲ್ಲ.
ಮೇಡಮ್ ಹೋರಾಟ ಮಾಡಕ್ಕೂ ದುಡ್ಡು ಬೇಕಲ್ಲ ಮೇಡಮ್. ನಾನು ಇವಾಗ್ಲೇ ಅದು 1.80 ಬೇರೆಯವ್ರ ಹತ್ರ ಸಾಲ ಮಾಡಿ ಕೊಟ್ಟಿದ್ದೀನಿ, ಅದು ಇವಾಗ್ಲೂ ಬಡ್ಡಿ ಕಟ್ತಾ ಇದೀನಿ ನಾನು. ಇನ್ನು ಬೇರೆ ಕಡೆ ಹೋರಾಟ ಮಾಡಿ ಅಲ್ಲೆಲ್ಲ ದುಡ್ಡು ತುಂಬ್ಕೊಂಡು ಎಲ್ಲಿ ಹೋಗೋದು ಮೇಡಮ್? ಎಲ್ಲ ಎಲ್ಲಿ ಹೋದ್ರು ಬರೀ ದುಡ್ಡಿಂದೇ ಇದೆ.
ಖಂಡಿತ ಖಂಡಿತ ಚಂದನ್ ಅವರೇ, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಒಬ್ಬರೇ ಅಲ್ಲ, ಬಹಳ ಜನಕ್ಕೆ ಇದೇ ರೀತಿ ಆಗಿರೋದ್ರಿಂದ ಎಲ್ಲ ಒಂದು ಕಡೆ ಆಕೆಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಪ್ರತಿಯೊಬ್ರು ಕೂಡ ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ತಾ ಇದ್ದಾರೆ.
ಹೌದು.
ನಮ್ಮ ಕಡೆಯಿಂದಲೂ ಕೂಡ ಯಾವ ರೀತಿ ಅಧಿಕಾರಿಗಳ ಗಮನಕ್ಕೆ ಅಥವಾ ಪೊಲೀಸರ ಗಮನಕ್ಕೆ ತರಬೇಕು ನಾವು ತಂದೆ ತರ್ತೀವಿ. ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಬಂದು ಮಾತನಾಡಿದ್ದಕ್ಕೆ.
ಆ ಶಿಕ್ಷೆಗಿಂತ ದುಡ್ಡು ರಿಟರ್ನ್ ಕೊಡೋದು ಒಳ್ಳೇದ್ ಮೇಡಮ್. ಯಾಕಂದ್ರೆ ನಾವು ಅಲ್ಲಿ ಬೇರೆಯವ್ರ ಹತ್ರ ಇವಾಗ ಅಲ್ಲಿ ಇಲ್ಲಿ ಕೆಲಸ 8,000 9,000 ಕೆಲಸ ಮಾಡ್ತೀವಿ ಮೇಡಮ್. ಒಂದು ಇವಾಗ 2 ವರ್ಷಕ್ಕೆ ಬಡ್ಡಿ ಲೆಕ್ಕ ಮಾಡ್ರಿ ನೀವು 2 ಲಕ್ಷಕ್ಕೆ.
ಖಂಡಿತ ಖಂಡಿತ ಹಣನೂ ವಾಪಸ್ ಬರ್ಬೇಕು, ಜೊತೆಗೆ ಈ ರೀತಿ ವಂಚನೆ ಇನ್ನೊಬ್ರಿಗೆ ಆಗಬಾರ್ದಲ್ಲ. ಸೊ ಆ ವಂಚನೆ ಮಾಡಿರೋದಕ್ಕಾದ್ರೂ ಶಿಕ್ಷೆ ಆಗ್ಲೇಬೇಕು, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗ್ಲೇಬೇಕಲ್ವಾ?
ಹಾ,
ಸೊ ಆ ಮುಖಾಂತರ ಈಗ ಬಹಳಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ.
ಹೌದು ಮೇಡಮ್.
ನೋಡೋಣ ಮುಂದೆ ಪೊಲೀಸರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ.
ಹಾ ಮೇಡಮ್,
ಧನ್ಯವಾದ ಮಾತನಾಡಿದ್ದಕ್ಕೆ ಈಡನ್ಸ್ ವಾಹಿನಿ ಜೊತೆ ಬಂದು.
thank you madam.
ಏನೋ ಈ ಸಂಬಂಧ ಮತ್ತೋರ್ವ ವಂಚನೆಗೊಳಗಾದಂತ ಚಂದನ್ ಅವರು ಕೂಡ ಯಾವುದು ಕೆಲಸಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ 1,80,000 ರೂಪಾಯಿ ಹಣವನ್ನ ನೀಡಿದ್ರಂತೆ ಸಂಧ್ಯಾ ಪವಿತ್ರ ನಾಗರಾಜ್ ಅವ್ರಿಗೆ. ಹೀಗೆ ಅವ್ರ ಹತ್ರನೂ ಅಮೌಂಟ್ ಅನ್ನ ಇಸ್ಕೊಂಡು ಅದಾದ್ಮೇಲೆ ಕೇಳಿದ್ರೆ ಸೇಮ್ ಈಗ ಅರವಿಂದ್ ಅವ್ರಿಗೆ ಯಾವ ರೀತಿ ಹೆದರಿಸಿದ್ದಾರೆ ಬೆದರಿಸಿದ್ದಾರೆ, ಅದೇ ರೀತಿ ಚಂದನ್ ಅವ್ರಿಗೂ ಕೂಡ ಮಾಡಿರುವಂತದ್ದು. ಹೆದರಿಸಿದ್ದಾರೆ ಬೆದರಿಸಿದ್ದಾರೆ, ಕಂಪ್ಲೇಂಟ್ ಅನ್ನು ಕೊಡ್ಲಿಕ್ಕೂ ಕೂಡ ಅವ್ರು ಮುಂದಾಗಿಲ್ಲ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಭಯ ಇದೆ, ಮಿಡಲ್ ಕ್ಲಾಸ್ ಜನ, ಅವರಷ್ಟು ಶಕ್ತಿ ನಮ್ಗಿಲ್ಲ ಹೋರಾಟ ಮಾಡ್ಲಿಕ್ಕೆ, ನಮ್ಗೆ ಯಾರು ಬ್ಯಾಕ್ ಸಪೋರ್ಟ್ ಅನ್ನೋದಿಲ್ಲ ಅನ್ನೋದು. ಜೊತೆಗೆ ಇವ್ರು ಹೆಂಗೆ ಅಂದ್ರೆ ಇವರು ಸೋಷಿಯಲ್ ಮೀಡಿಯಾನ ನೋಡೋದಾದ್ರೆ ಬಹಳ ಏನೋ ಹೈ ಇನ್ಫ್ಲೂಯೆನ್ಸ್ ಇರುವಂತಹ ವ್ಯಕ್ತಿ ತರ ಕಾಣೋದ್ರಿಂದ ಎಲ್ಲ ಒಂದು ಕಡೆ ಭಯಭೀತರಾಗಿದ್ದಾರೆ. ಪೊಲಿಟಿಷಿಯನ್ಸ್ ಜೊತೆ ಎಲ್ಲ ಕಾಣಿಸ್ಕೊಂಡಿರೋದ್ರಿಂದ ಓಕೆ ನಾವು ಮುಂದುವರೆದ್ರೆ ಏನ್ ಬೇಕಾದ್ರೂ ಆಗುತ್ತೆ, ಸಮಸ್ಯೆ ಬೇಡ ಅನ್ನೋ ಒಂದು ಕಾರಣಕ್ಕೆ ಭಯದಲ್ಲಿ ಸುಮ್ನಾಗ್ಬಿಟ್ಟಿದ್ದಾರೆ. ಜೊತೆಗೆ ಮನೆಯವರು ಹೇಳ್ತಾರೆ ಬೇಡ, ಸರಿ ಇಲ್ಲ ಅಂದ್ಮೇಲೆ ನಾವ್ ಏನಕ್ಕೆ ಹೋಗೋದು, ಹೋದ್ರೆ ಹೋಗ್ಲಿ, ಸಂಪಾದನೆ ಮಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಸುಮ್ನಾಗ್ಬಿಟ್ಟಿದ್ದಾರೆ. ಬಟ್ ಇದೇ ರೀತಿ ಮುಂದುವರೆದ್ರೆ ಅಥವಾ ಇದೇ ರೀತಿ ಬಿಟ್ಟು ಬಿಟ್ರೆ ಎಲ್ಲರೂ ಸೈಲೆಂಟ್ ಆಗಿ ಭಯದಲ್ಲಿ ಇನ್ನೆಷ್ಟು ಜನಕ್ಕೆ ಈ ರೀತಿ ಮೋಸ ಆಗುತ್ತೆ, ಇನ್ನೆಷ್ಟು ಜನರ ಮನೆ ಹಾಳು ಮಾಡ್ಬೋದು ಈಕೆ. ಸೊ ಇದನ್ನೆಲ್ಲ ಯೋಚನೆ ಮಾಡಿ ಕಾನೂನಿನ ಮುಖಾಂತರ ಏನ್ ಶಿಕ್ಷೆ ಆಗ್ಬೇಕು, ಜೊತೆಗೆ ಯಾರ್ಯಾರ ಹತ್ರ ಎಷ್ಟೆಲ್ಲ ಅಮೌಂಟ್ ಅನ್ನ ಈಸ್ಕೊಂಡಿದ್ದಾರೆ ಅದನ್ನೆಲ್ಲ ವಾಪಸ್ ಕೊಡೋ ಕೆಲಸವನ್ನ ಈಗ ಪೊಲೀಸರು ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಅದ್ರ ಹಿಂದೆ ಬಹಳಷ್ಟು ನೋವುಗಳಿದೆ. ಎಲ್ಲಾ ಜನರು ಶ್ರೀಮಂತರಾಗಿರಲ್ಲ ಅಥವಾ ಎಲ್ಲರೂ ಕೂಡ ಹಣವನ್ನ ಇಟ್ಕೊಂಡಿರಲ್ಲ, ಎಲ್ಲರೂ ಆರ್ಥಿಕವಾಗಿ ಇರಲ್ಲ. ಸೊ ಆದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಠಿಣ ಶಿಕ್ಷೆಯನ್ನ ಕೂಡ ಕೊಡ್ಬೇಕಾಗುತ್ತೆ. ಜೊತೆಗೆ ಯಾರ ಜೀವನದಲ್ಲೂ ಕೂಡ ಈಕೆ ಆಟ ಆಡಬಾರ್ದು ಅನ್ನೋದನ್ನ ಕೂಡ ಒಂದು ಮನದಟ್ಟು ಮಾಡ್ಕೊಡ್ಬೇಕಾಗತ್ತೆ.